ಹೊರಗಡೆ ಬೀಳ್ತಾ ಇರೋ ಚಳಿಗೆ ಬಿಸಿ ಬಿಸಿಯಾಗಿ ಚಹಾ ಮತ್ತು ಬೋಂಡ ಇದ್ದರೆ ಎಷ್ಟು ಚೆನ್ನಾಗಾಗುತ್ತಲ್ವ, ತುಂಬಾ ರುಚಿ ಕೊಡುತ್ತೆ. ಮಳೆಗಾಲದಲ್ಲಿ ಕೂಡ ತುಂಬಾ ಚೆನ್ನಾಗಾಗತ್ತಿದು. ಹೊರಗಡೆಯಿಂದ ಮಳೆ ಬೀಳ್ತಾ ಇರಬೇಕು, ಬಿಸಿ ಬಿಸಿ ಚಹಾ ಮತ್ತು ಬಜೆ ಅಥವಾ ಬೋಂಡ ಏನಾದರೂ ಎಣ್ಣೆಲಿ ಕರೆದಿರೋಂಥ ಪದಾರ್ಥ ಇದ್ದರೆ ಆಹಾ, ರುಚಿನೇ ಬೇರೆ ಅದ್ರದ್ದು. ಬನ್ನಿ ಹಾಗಿದ್ರೆ ಇವತ್ತು ನಾನು ಸಬ್ಬಸಿಗೆ ಸೊಪ್ಪಿಂದ ಬೋಂಡ ಮಾಡೋದನ್ನ ಹೇಳ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಬೋಂಡ ಮಾಡಿಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಬೋಂಡ ಮಾಡೋದಕ್ಕೆ ಇಲ್ಲಿ ಮೊದಲಿಗೆ ನಾನು ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಎರಡರಿಂದ ಮೂರು ಗರಿ ಆಗೋಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಕಲ್ ಮೇಲೆ ಹಾಕ್ಕೊಂಬಿಟ್ಟು ಹೀಗೆ ಚೆನ್ನಾಗಿ ಜಜ್ಜಿ ಹಾಕಬೇಕು. ನೀವು ಹೀಗೆ ಕೂಡ ಹಾಕ್ಬೋದು, ಬಟ್ ಇಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಆ ಫ್ಲೇವರೆಲ್ಲ ಚೂರು ಚೂರು ಬಿಡುತ್ತಲ್ವ, ಆವಾಗಲೇ ಟೇಸ್ಟು ತುಂಬ ಚೆನ್ನಾಗಾಗಿ ಬರೋದು. ನೋಡಿ, ಹೀಗೆ ಜಜ್ಜಿಟ್ಕೊಳ್ಳೋಣ. ತುಂಬಾ ನೈಸ್ ಆಗಬೇಕಂತ ಏನಿಲ್ಲ, ನೋಡಿ ಇಷ್ಟಾದರೆ ಸಾಕು. ಇವಾಗ ಇದನ್ನೆಲ್ಲ ನಾವು ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಅಂದರೆ ನಾವು ಬೋಂಡಕ್ಕೆ ಹಿಟ್ಟು ಕಲಿಸ್ತೀವಲ್ಲ, ಅದೇ ಪಾತ್ರೆಗೆ ಹಾಕ್ಕೊಬೇಕು ಇದನ್ನು. ಅದಕ್ಕೂ ಮುಂಚೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನು Sabbasige soppu, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮೂರು ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಪ್ ಆಗೋಷ್ಟು ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನಿಷ್ಟನ್ನು ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಆವಾಗಲೇ ಜಜ್ಜಿಟ್ಕೊಂಡ್ವಲ್ಲ ನಾವು ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಹಾಗೆ ಕರಿಬೇವಿನ ಸೊಪ್ಪು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಅಂದರೆ ಅದು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಬೇಕು. ಹಿಟ್ಟೇನು ಹಾಕೋ ಹಾಗಿಲ್ಲ ಇವಾಗಲೇ. ಆ ಈರುಳ್ಳಿ ಎಲ್ಲ ನೀರು ಬಿಡಬೇಕು ಚೆನ್ನಾಗಿ. ಆ ರೀತಿಯಾಗಿ ಹಿಚ್ಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಇದರಿಂದ ನಮಗೆ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ನೀರು ಎಷ್ಟು ಹಾಕಬೇಕು, ಎಷ್ಟು ಹಿಡ್ಸುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಒಂದೇ ಸಮ ಇವಾಗ ಕಡಲೆ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಒಂದು ಸರಿಗೆ ನೀರು ಹಾಕ್ಕೊಂಬಿಟ್ರೆ ಇದ್ರೊಳಗೆ ನೀರು ಇರುತ್ತಲ್ವ, ಆ ನೀರೆಲ್ಲ ಏನಾಗುತ್ತೆ, ಜಾಸ್ತಿ ಆಗಿಬಿಡುತ್ತೆ. ಮತ್ತು ಕಡಲೆ ಹಿಟ್ಟು ಸೇರಿಸ್ಬೇಕು, ಹೀಗೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನೇ ಚೆನ್ನಾಗಿ ಗಟ್ಟಿಯಾಗಿ ಹಿಚ್ಕಿಬಿಟ್ಟು ನಾವು ಚೆನ್ನಾಗಿ ಇದನ್ನು ಕಲಿಸ್ಕೊಬೇಕು.
ನೋಡಿ, ಇವಾಗ ಅದು ಎಷ್ಟು ನೀರಿದೆ ಅಂತ ನೋಡ್ಬೋದು ನೀವು. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ ಅಷ್ಟಾಗಿ. ನೀರು ಅಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತದು. ಈರುಳ್ಳಿ ಉಪ್ಪೆಲ್ಲ ಹಾಕಿರ್ತೀವಲ್ಲ, ಆವಾಗ ನೀರು ಚೆನ್ನಾಗೇ ಬಿಟ್ಕೊಳ್ಳುತ್ತೆ. ಈಗ ಇದಕ್ಕೆ ನಾನು ಎರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಎಂತಕ್ಕೆ ಹಾಕ್ಕೊಳ್ಳೋದು ಅಂತ ಅಂದರೆ ಸ್ವಲ್ಪ ಗರ್ಗರಿಯಾಗಿರಬೇಕಲ್ಲ ಬೋಂಡ ಅಂದರೆ, ಹೊರಗಡೆಯಿಂದ ಗರ್ಗರಿಯಾಗಿ ಒಳಗಡೆಯಿಂದ ಮೃದುವಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಅಕ್ಕಿ ಹಿಟ್ಟಾದ್ರ ಮೇಲೆ ಇಲ್ಲಿ ನಾನು ಒಂದು ಐದಾರು ಸ್ಪೂನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಅದು ಕಪ್ನಲ್ಲಿ ಅಳತೆ ಮಾಡ್ಕೊಂಡಿಲ್ಲ, ಅಂದರೆ ಹಾಕಿ ಕಲಿಸ್ತಾ ಕಲಿಸ್ತಾ ನಮಗೆ ಗೊತ್ತಾಗುತ್ತೆ, ಒಂದು ಟೆಕ್ಸ್ಚರಿಗೆ ಬರುತ್ತೆ ಅದು. ಫಸ್ಟಿಗೆ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಹೀಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಕಡಲೆ ಹಿಟ್ಟು ಹಿಡಿಸುತ್ತೆ ಅಂತ. ಅಕಸ್ಮಾತ್ ನಿಮಗೆ ಕಡಲೆ ಹಿಟ್ಟು ಕಮ್ಮಿ ಅನಿಸಿದರೆ ಮತ್ತೆ ಸ್ವಲ್ಪ ಸೇರಿಸ್ಕೊಬೋದು ಕಡಲೆ ಹಿಟ್ಟನ್ನು. ನೋಡಿ, ನೀರು ಹಾಕ್ದೇ ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಹೋಗಬೇಕು, ಒಂದೇ ಸರಿಗೆ ಎಲ್ಲ ನೀರನ್ನು ಒಟ್ಟಿಗೆ ಸೇರಿಸ್ಕೊಂಬೇಡಿ. ನೋಡಿ, ಹೀಗೆ ಕಲಿಸ್ತಾ ಕಲಿಸ್ತಾ ಇವಾಗ ನಾನು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಹಿಟ್ಟೆಲ್ಲ ಚೆನ್ನಾಗಿ ಕಲಸಿದ್ದಾಗಿದೆ. ಹಿಟ್ಟು ಚೆನ್ನಾಗಿದೆ. ಇದೇ ರೀತಿ ಇದೇ ಹದಕ್ಕೆ ಬರಬೇಕು. ಹಿಟ್ಟೆಲ್ಲ ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು, Sabbasige soppu ಎಲ್ಲ ಚೆನ್ನಾಗಿ ಅಂಟ್ಕೊಬೇಕು. ಅಲ್ಲಿವರೆಗೂ ಕಲಿಸ್ಕೊಳ್ಳಿ. ನೆಕ್ಸ್ಟು ನಾವು ಹೀಗೆ ಎಣ್ಣೆ ಕಾಯಿಲಿಗೆ ನಾವು ಈ ಬೋಂಡನ ಬಿಡೋ ಮುಂಚೆ ಕೈಯನ್ನು ಈ ರೀತಿಯಾಗಿ ನೀರಿನಲ್ಲಿ ಅದ್ಕೊಬೇಕು. ಅದ್ಬಿಟ್ಟು ನೀವು ಹೀಗೆ ಸಣ್ಣ ಸಣ್ಣದಾಗಿರುವಂತಹ ಉಂಡೆನ ಮಾಡಿ ಬಿಡ್ಬೋದು ಬೇಕಾದರೆ, ಇಲ್ಲಾಂದರೆ ಹೀಗೆ ಹಿಟ್ಟನ್ನು ತೆಗೆದು ಸ್ವಲ್ಪ ಸ್ವಲ್ಪನೇ ಬಿಡಬಹುದು. ನೋಡಿ, ಇವಾಗ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆಯಾ ನೋಡೋದಕ್ಕೆ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ಎಣ್ಣೆ ಅಷ್ಟಾಗಿ ಕಾದಿಲ್ಲ. ಎಣ್ಣೆನ ಮೊದಲಿಗೆ ಹೈ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಬೇಕು. ಹೈ ಫ್ಲೇಮ್ನಲ್ಲಿ ಬಿಸಿ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಈ ಬೋಂಡಗಳನ್ನು ಬಿಡಬೇಕು. ಇಲ್ಲ ಅಂದರೆ ಹೈ ಫ್ಲೇಮ್ನಲ್ಲೇ ಬಿಟ್ಟರೆ ಏನಾಗುತ್ತೆ ಅಂದರೆ ಹೊರಗಡೆಯಿಂದ ಕಲರ್ ಚೇಂಜ್ ಆಗಿರುತ್ತೆ, ಆದರೆ ಒಳಗಡೆಯಿಂದ ಹಿಟ್ಟು ಬೆಂದಿರಲ್ಲ. ಅದಕ್ಕೋಸ್ಕರ ನಾವು ಹಿಟ್ಟನ್ನು ಬಿಡೋ ಮುಂಚೆ ನಾವು ಮಧ್ಯಮ ಉರಿನಲ್ಲಿ ಗ್ಯಾಸ್ನ ಇಟ್ಕೊಬೇಕು. ಈಗ ಎಲ್ಲ ಉಂಡೆಗಳನ್ನು ನಾನು ಇಲ್ಲಿ ಇದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಲ್ಲ ಉಂಡೆಗಳನ್ನು ಹೀಗೆ ಬಿಟ್ಟಾಗಿದೆ. ಬಿಟ್ಟ ಕೂಡಲೇ ನೀವು ಈ ಉಂಡೆಗಳನ್ನು ಅಂದರೆ ಬೋಂಡಗಳನ್ನು ತಿರುவோದಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಡಿ. ಆ ಬಬಲ್ಸ್ ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಆವಾಗ ನೀವು ಈ ರೀತಿಯಾಗಿ ತಿರುವಿ ಹಾಕ್ಕೊಳ್ಳಿ. ಹೀಗೆ ತಿರುವು ಹಾಕ್ಕೊಳ್ತಾ ತಿರುವು ಹಾಕ್ಕೊಳ್ತಾ ಅದನ್ನು ಬೇಯಿಸ್ಕೊಬೇಕು.
ನೋಡಿ, ಇವಾಗ ನಮ್ಮ ಬೋಂಡ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲ ಜಾಲರಿಯಿಂದ ನಾವು ಹೀಗೆ ಇದನ್ನು ಬೋಂಡನ ತಕ್ಕೊಬೇಕು. ಮತ್ತೆ ಉಳಿದಿರೋ ಹಿಟ್ಟಿನಲ್ಲಿ ಕೂಡ ಇದೇ ರೀತಿಯಾಗಿ ನಾನು ಬೋಂಡನ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತು ನಾನು ಹಾಕಿರುವಂತಹ ಸಬ್ಬಸಿಗೆ ಸೊಪ್ಪಿನ ಬೋಂಡ ಹೇಗಾಗಿತ್ತು ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲೇ ಬರುತ್ತೆ. ಹಾಗೆಯೇ ನೀವೆಲ್ಲ ಒಂದು ಲೈಕ್ ಮಾಡೋದ್ರಿಂದ ಹಾಗೆ ನನಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟ ಹಾಗಾಗತ್ತೆ. ಹಾಗೆ ಮಿಸ್ ಮಾಡದೆ ಬೋಂಡ ಹೇಗಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದು ಎಲ್ರಿಗೂ ತುಂಬಾ thank you. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ love you all, bye bye.